And Srihari ಸರ್ಗೆ thank you so much. And ಯೋಗಿಗೆ, ಯೋಗಿ-ನಾನು ಹಳೆ ಪರಿಚಯ, ಸೊ ಹಾಗಾಗಿ ನನಗೆ ಕಷ್ಟ ಆಗಲಿಲ್ಲ ವರ್ಕ್ ಮಾಡೋದಕ್ಕೆ. So one two two three days ಕಷ್ಟ ಆಯ್ತೇನೋ, because sir ಶೈಲಿಗೆ ಮತ್ತು ಅವರ ಒಂದು ಕ್ಯಾರೆಕ್ಟರ್ಗೆ ಮೋಲ್ಡ್ ಆಗೋದಕ್ಕೆ. ಬಟ್ ಅದಾದಮೇಲೆ it was very easy to work with him. So ಈಗಾಗಲೇ ನಾನು ಹಿಂದಿನ ಪ್ರೆಸ್ ಮೀಟ್ನಲ್ಲೆಲ್ಲ ಹೇಳಿದ್ದೆ ಸರ್ ಹೇಗೆ ಹೇಗೆ ವರ್ಕ್ ನಾ ತಗೊಂಡ್ರು ಅಂತ. So thanks to each and every one. And ನನ್ನ ಜೊತೆ ಸೀತಾ ಮ್ಯಾಮ್ ಇದ್ರು, ಮಂಜುನಾಥ್ ಸರ್ ಇದ್ರು, ಆ್ಯಂಡ್ ಸಿಗ್ನಾ, ಮಂಜುನಾಥ್, ಮತ್ತು ಸುರೇಶ್ ಸರ್, ನಮ್ಮ ಅಪ್ಪನ ಕ್ಯಾರೆಕ್ಟರ್ ಅವ್ರು ಮಾಡ್ತಾ ಇರೋದು. ಸೊ ಫಸ್ಟ್ ಡೇ ಇವಾಗ ಹೇಗೆ ನರ್ವಸ್ ಆಗಿನೋ ಅವ್ರ ಜೊತೆ ಮುಂದೆ ನಿಂತ್ಕೊಂಡಾಗ ಅದೇ ಥರ ನರ್ವಸ್ನೆಸ್ ಇತ್ತು ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂದಾಗ. Because ಒಳ್ಳೆ ಡೈರೆಕ್ಟರ್, ಒಳ್ಳೆ ಆ್ಯಕ್ಟರ್, ಅವ್ರ ಮುಂದೆ ನಾನು ಮಾಡ್ತಾ ಇರೋದು ನನ್ನ ಪುಣ್ಯ ಅಂತ ಅನಿಸ್ತು ಅವತ್ತು. ಸೊ ಆ್ಯಂಡ್ ನಮ್ಮ ತಂದೆಯ ಒಳ್ಳೆ ಸ್ನೇಹಿತ. So yes, it was very nice working with each and every one. And ನಮ್ಮ ಈ ಚಿತ್ರದಲ್ಲಿ ಪ್ರಸನ್ನ ಸರ್, ನಾನು ಅವರ ಮಲಯಾಳಂ ಫಿಲ್ಮ್ ನಾವಿಬ್ಬರು ಒಟ್ಟಿಗೆ <laughs> ವರ್ಕ್ ಮಾಡಿದ್ವಿ. ಸೊ ಇದು ಎರಡನೇ ಸತಿ ನಾವು ವರ್ಕ್ ಮಾಡ್ತಾ ಇರೋದು. ಸೊ ಹಾಗಾಗಿ it was nice working with him. And Anoop Seelin sir ಒಳ್ಳೆ ಸಾಂಗ್ನ ಕೊಟ್ಟಿದ್ದಾರೆ. ಎಲ್ಲೇ ಹೋದ್ರೂ ಇವಾಗ ಕತೆ ಒಂದು ಕಾಡಿದೆ ಅಂತ ಕರೀತಾರೆ. ಸೊ it is ಅಂದರೆ ನೀವೆಲ್ಲ ಹೇಗೆ ಸಾಂಗ್ಗಳು ನೋಡ್ತಾ ಇರೋ, ನಾನು ಫೆಬ್ರವರಿ ಫೋರ್ಟೀನ್ತ್ ಕಾಯ್ತಾ ಇದ್ದೀನಿ, keeping my fingers crossed. And ನಮ್ಮ ಈ ಒಂದು ಇವೆಂಟ್ಗೆ ಬಿಗ್ಗೆಸ್ಟ್ ಸಪೋರ್ಟ್ ಸರ್ ಬಂದಿರೋದು ವಿಜಯ್ ಸರ್. ಎಲ್ಲೋ ಒಂದು ಸ್ಟ್ರೆಂತ್ ಬಂದಂಗೆ, ಒಂದು ದಿನ ಒಂದಷ್ಟು ಬೂಸ್ಟಪ್ ಕೊಟ್ಟಂಗೆ. Thank you so much. And ನನ್ನ ತಂದೆ ತಾಯಿ ಬರೋದಕ್ಕಾಗಲಿಲ್ಲ, ಪಾಪು ಇತ್ತು ಅಂತ. ಬಟ್ ನನ್ನ ತಂಗಿ ಇದೇ ಫಸ್ಟ್ ಟೈಮ್ ಇಷ್ಟು ಫಿಲಮ್ಸ್ ಮಾಡಿದ್ದೀನಿ, ಯಾವ ಪ್ರೆಸ್ ಮೀಟ್ಗೂ ಬಂದಿರಲಿಲ್ಲ. ನನ್ನ ಬೆಸ್ಟ್ ಕ್ರಿಟಿಕ್ ಅಂತ ಹೇಳ್ಬೋದು. ನಾನು ಕುಗ್ದಾಗ ಇಲ್ಲ it's okay, don't give up ಅಂತ ಹೇಳುವಂಥ ಒಂದು ಮನೆಯಲ್ಲೇ ನನ್ನ ಇನ್ಬಿಲ್ಟ್ ಫ್ರೆಂಡ್ ಅಂತ ಹೇಳ್ಬೋದು. Thank you so much. And ಈ ಫಿಲಮ್ ನಾನು ಒಪ್ಕೊಂಡಾಗ ಎಷ್ಟು ನಮ್ಮ ತಂದೆ ತಾಯಿ, ನಮ್ಮ ಫ್ಯಾಮಿಲಿ ಖುಷಿ ಪಟ್ಟರೋ ಅಷ್ಟೇ ಖುಷಿ ಪಟ್ಟಿದ್ದು ಭಾವನಾ. ಆ್ಯಂಡ್ ಎಷ್ಟು ಸತಿ ನಾನು ಸಿಕ್ಕಿದಾಗೆಲ್ಲನೂ ಅನೂಪ್ ಸರ್ ಹೇಳ್ತಾರೆ, ನೀನು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇದೀಯಾ ಅಂತ, do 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 it, ಈ ಥರ ಮಾಡು, ಆ ಥರ ಮಾಡು ಅಂತ ಹೇಳಿದ್ದು Bhavana Rao. Thank you so much for coming. And ನನ್ನ Bhavana relation it is very very special, because ನಾನು ಎಷ್ಟು ಸತಿ ಹೇಳ್ತಾ ಇರ್ತೀನಿ ಮೋಟಿವೇಶನ್ ಇವಳೇ ನನಗೆ ಅಂತ. Because film festival ಆಗಿರ್ಬೋದು, ಎಂಥ ಫಿಲಮ್, ಗೋವಾ ಫಿಲಮ್ ಫೆಸ್ಟಿವಲ್ ಆಗಿರ್ಬೋದು, ಏನು ಫೆಸ್ಟಿವಲ್ ಆದ್ರೂ ಫಸ್ಟು ಓಡೋಗಿರ್ತಾಳೆ ಫಿಲಮ್ಗಳನ್ನ ನೋಡೋದಕ್ಕೆ. She not just act, you just study the film. So you are a biggest motivation for me, and thanks for coming to this event. So and Yogi, Is a biggest support for me in this film ಅಂತಲೇ ಹೇಳ್ಬೋದು. ಸೊ ನಮ್ಮ ಇಬ್ಬರು ಕೆಮಿಸ್ಟ್ರಿ ಚೆನ್ನಾಗಿ ಬಂದಿದೆ ಅಂತಂದರೆ because of the friendship or because of the the rapport we share. So thank you so much, and it was nice working with each and every one. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.